ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಆಶ್ರಯದಲ್ಲಿ ನಡೀತಕ್ಕಂಥ one day awareness program on lean and Z scheme export ಇಂಥ ಕಾರ್ಯಕ್ರಮವನ್ನ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕೈಗಾರಿಕಾ ಕೇಂದ್ರದ ಜೊತೆಗೂಡಿ ಆಯೋಜನೆ ಮಾಡಲಿಕ್ಕೆ ಕಾಶ್ಯಾ ಸಂಸ್ಥೆಯವರು ಇವತ್ತು ನಮ್ಮ Ballari ಜಿಲ್ಲೆಗೆ ಬಂದಿದ್ದಾರೆ. ಸರ್ಕಾರ ಮಾಡುವಂತ ಇಂಥ ಕಾರ್ಯಕ್ರಮಗಳನ್ನ ಅವ್ರ ಸಂಸ್ಥೆ ಮೂಲಕ ಇಡೀ ಕರ್ನಾಟಕದಾದ್ಯಂತ ಪ್ರವಾಸ ಮಾಡಿ ಕೈಗಾರಿಕೋದ್ಯಮಗಳಿಗೆ ಬೇಕಾದಂತ ಸರ್ಕಾರ ಕೊಡುವಂತ ಸವಲತ್ತುಗಳ ಒಂದ ಉಪಯೋಗವನ್ನ ಇಡೀ ಕೈಗಾರಿಕೋದ್ಯಮಗಳಿಗೆ ತಿಳಿಸ್ತಾ ಇದ್ದಾರೆ. ಇದು ಬಹಳ ಸಂತೋಷವಾದ ವಿಷಯ. ನಿಮ್ಗೆ ಗೊತ್ತಿರಲಿ, ಸರ್ಕಾರ ಅನೇಕ ಸವಲತ್ತುಗಳನ್ನ, ಇದು ನಮ್ಮ ಸೋಮಶೇಖರ್ ಹೇಳಿದ್ರು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಅಂತ. ನೋಡಿ, ಈ ಲೀನ್ ಅಂಡ್ ಜೆಡ್ ಸ್ಕೀಮ್ ಇದು this is not first time ಈ ಕಾರ್ಯಕ್ರಮ ನಮ್ಮ ಸಂಸ್ಥೆಯಲ್ಲಿ ನಡೀತಾ ಇರೋದು. ಅನೇಕ ಬಾರಿ ನಡೆತಾ ಇದೆ. ಕಳೆದ ವರ್ಷ ಕಳೆದ ವರ್ಷ ನಡಿಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಅದು ಮುಂದೂಡ್ತು. ಅದಕ್ಕೆ ಹಿಂದಿನ ವರ್ಷ ನಡೆದಿತ್ತು. ಆಕ್ಚುಲಿ ಸರ್ಕಾರ ಕೈಗಾರಿಕೆಗಳಿಗೆ ಏನ್ ಮಾಡುತ್ತೆ, ಇಂಥ ಅನೇಕ ಕಾರ್ಯಕ್ರಮಗಳನ್ನು ಮಾಡಿರ್ತದೆ, ನಾವು ಉಪಯೋಗ ಪಡ್ಕೊಂಡಿರ್ತೇವೆ. ನಾನು ಒಂದು ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷನಾಗಿ ಹೇಳೋದು ಏನಂದ್ರೆ, ಕೆಲವೊಂದ್ ಸಾರಿ ಇಂತಹ ಸರ್ಕಾರದ ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ ಅನೇಕ ತೊಂದರೆಗಳಿರ್ತಾವ, ನಾನು ಇಲ್ಲ ಅಂತ ಹೇಳಲ್ಲ. ಆದ್ರೆ ಇವೆಲ್ಲ ಹರ್ಡಲ್ಸ್ ನ ನಾವು ಫೇಸ್ ಮಾಡ್ಕೊಂಡು ಒಂದು ಇಂಡಸ್ಟ್ರೀಸ್ ನಡೆಸ್ತಾ ಇದೀವಲ್ಲ, ಹಾಗೇನೆ ಸರ್ಕಾರ ಕೊಡುವಂತ ಸವಲತ್ತುಗಳನ್ನು ಸಹ ನಾವು ಉಪಯೋಗ ಪಡ್ಕೋಬೇಕಂತ ನಾನು ಈ ಮೂಲಕ ತಮ್ಮಲ್ಲಿ ನಾನು ಕಳಕಳಿಯಾಗಿ ಕೇಳ್ಕೊಳ್ತೇನೆ. ಯಾಕಂದ್ರೆ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದೆ. ಪ್ರತಿ ಸಾರಿ ನಾವು ನಾವು ಸರ್ಕಾರಕ್ಕೆ ಗೊತ್ತು ಮಾಡಿ ನೋಡಿದಾಗೆ ಸರ್ಕಾರ ಕೊಡುವಂತ ಸವಲತ್ತುಗಳನ್ನು ಹೇಗೆ ಪಡ್ಕೊಳ್ಬೇಕು ಅಂತ ನಮ್ಮಂತ ಸಂಘ ಸಂಸ್ಥೆಗಳ ಜೊತೆಗೆ ಇಂಟ್ರಾಕ್ಟ್ ಮಾಡಿ, ಸಂಘ ಸಂಸ್ಥೆಗಳು ಇರೋದೇ ಸರ್ಕಾರ ಮತ್ತು ನಿಮ್ಮಂತ ಕೈಗಾರಿಕೆಗಳು ಕೈಗಾರಿಕೋದ್ಯಮಗಳ ಮೀಡಿಯೇಟ್ ಮಾಡ್ಲಿಕ್ಕೆ ಅಂತವ್ರ ಜೊತೆ ಸೇರಿ ಇಂಥ ಕಾರ್ಯಕ್ರಮಗಳು ಏನು ಸರ್ಕಾರದಿಂದ ಸವಲತ್ತುಗಳಿದೆ ಅಂತವನ್ನ ತಾವು ಉಪಯೋಗ ಪಡ್ಕೊಳ್ಬೇಕು ಅಂತ ಹೇಳ್ತಾ, ಹಾಗೆ ನವ ಉದ್ಯಮಗಳಿಗೆ ಬಡಿಂಗ್ ಎಂಟರ್ಪ್ರೈಸ್ ಅಂತ ಹೇಳಿ ಎಂಟರ್ಪ್ರೈನರ್ಸ್ ಅಂತ ಹೇಳ್ತಾರೆ, ಅಂತವ್ರಿಗೆ ಅನೇಕ ಅವಕಾಶಗಳಿದೆ. ಇವಾಗ ಕೆಲವೊಂದ್ ಸಾರಿ ಏನಾಗುತ್ತೆ, ಸಂಘ ಸಂಸ್ಥೆಗಳು ಸರ್ಕಾರ ಮಾಡುವಂತ ಕೆಲಸಗಳನ್ನ ಸಂಘ ಸಂಸ್ಥೆಗಳೇ ಮಾಡ್ತಾ ಇದೆ. ನಾನು ಈ ವೇದಿಕೆಯನ್ನ ನಾನು ಯೂಸ್ ಮಾಡ್ಕೊಂಡು ಒಂದು ಎರಡು ಮೂರು ನಮ್ಮ ಸಂಸ್ಥೆ ಬಗ್ಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಸರ್, ನಮ್ಮ ಅನೇಕ ಕಾರ್ಯಕ್ರಮ ನಮ್ಮ ಸಂಸ್ಥೆ ಮಾಡ್ತಾ ಇದೆ. ರೈತರಿಗಾಗ್ಲಿ, ಜನರಲ್ ಪಬ್ಲಿಕ್ ಆಗಲಿ, ವ್ಯಾಪಾರಸ್ಥರಿಗಾಗ್ಲಿ, ಕೈಗೋ ಕೈಗಾರಿಕೋದ್ಯಮಿಗಳಿಗಾಗ್ಲಿ, ಮತ್ತು ಹೊಸದಾಗಿ ಇವತ್ತು ಬಡ್ಡಿಂಗ್ ಎಂಟರ್ಪ್ರೈಸ್ಗೆ ಇಡೀ ಕರ್ನಾಟಕದಲ್ಲಿ ನನ್ನ ಅನಿಸಿಕೆ ನಮ್ಮದೇ ಮೊದಲ ಸಂಸ್ಥೆ ಅಂತ ಅನ್ಕೋತೀನಿ, ಇನ್ಕ್ಯುಬೇಷನ್ ಸೆಂಟರ್ನ ಇನಾಗ್ರೇಟ್ ಮಾಡಿರೋದು. ಯಾಕಂದ್ರೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಳ್ಳುವಂತ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ.
ಈ ಕಾರ್ಯಕ್ರಮ ಇದು ಒಂದು ಭಾರತ ಸರ್ಕಾರದ ಕಾರ್ಯಕ್ರಮ ಸರ್. ಪ್ರತಿಯೊಂದು ಜಿಲ್ಲೆನಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಮಾಡುವುದರ ಅನುಕೂಲತೆಗಳಂದ್ರೆ ಇದರಲ್ಲಿ ಎಲ್ಲ ಈ ಒಂದು Z E D Z E D zero effect zero defect ಅನ್ನೋ ಒಂದು ಕಾರ್ಯಕ್ರಮ. ಇದು ಒಂದು ಭಾರತ ಸರ್ಕಾರದ ಕಾರ್ಯಕ್ರಮವಾಗಿರೋದ್ರಿಂದ ಪ್ರತಿಯೊಂದು ಜಿಲ್ಲೆಯಲ್ಲಿ ಮಾಡ್ತಾ ಇದೀವಿ. ಪ್ರತಿಯೊಂದು ಜಿಲ್ಲೆಯಲ್ಲಿ ಪ್ರತಿಯೊಂದು ಇಂಡಸ್ಟ್ರಿಯವರು ಇದನ್ನ ಆ ಸರ್ಟಿಫಿಕೇಟ್ ಅಳವಡಿಸ್ಕೋಬೇಕು. ಅದರಿಂದ ಆ ಸರ್ಟಿಫಿಕೇಟ್ ಅಳವಡಿಸ್ಕೊಂಡಿದ್ದರಿಂದ ಮುಂದಿನ ದಿನಗಳಲ್ಲಿ ಅವರಿಗೆ ತುಂಬಾ ಅನುಕೂಲಗಳಾಗುತ್ತೆ. ಆ ಸರ್ಟಿಫಿಕೇಟ್ ತೊಗೊಳ್ಳಬೇಕಾಗುತ್ತೆ. ಅದರಿಂದ ಈ ಕಾರ್ಯಕ್ರಮ ಪ್ರತಿಯೊಂದು ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲ ಜಿಲ್ಲೆನವರು ಹೊಸ ಇಂಡಸ್ಟ್ರಿ ಮಾಡೋರಿಗೂ ಅನುಕೂಲ ಆಗುತ್ತೆ, ಇರೋ ಇಂಡಸ್ಟ್ರಿಗೂ ಅನುಕೂಲ ಆಗುತ್ತೆ. ಇಲ್ಲಿ ಸುಮಾರು ಹದಿನೇಳು ಸಾವಿರ ಇಂಡಸ್ಟ್ರಿ ಇದಾವೆ. ಒಂದು ಹತ್ತು ಜನರಿಗೆ ಉದ್ಯೋಗ ಕೊಟ್ಟಿದ್ದಾರಂತೆ. ಪ್ರತಿಯೊಬ್ಬರು ಬಂದು ಇದರ ಸದುಪಯೋಗ ತಗೊಂಡ್ರೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಗಾಗುತ್ತೆ. ಈ ಕಾರ್ಯಕ್ರಮ ಮಾಡೋದ್ರಿಂದ ನಾವು ಈ ಒಂದು ಜಿ ಡಿ ಪಿಗೆ thirty three thirty five percent ನಮ್ಮ ಇದರಿಂದಾನೇ ಅನುಕೂಲ ಆಗುತ್ತಂತ. ನಾವು ರೈತರು ಬಿಟ್ಟ ಮೇಲೆ ಈ ಇಂಡಸ್ಟ್ರಿಗಳಿಂದಾನೇ ಜಾಸ್ತಿ ನಮಗೆ ಉದ್ಯೋಗ ಕೊಟ್ಟಿರೋದು. ಪ್ರತಿಯೊಂದು ರೈತರಾದ ಮೇಲೆ ಉದ್ಯೋಗ ನಾವು ಯಾವುದೇ ಕಲಿಯೋರಿಗೆ ಕೊಡ್ತೀವಿ, ಕಲಿದೇ ಇರೋರಿಗೆ ಕೊಡ್ತೀವಿ, ನಾವು ಹೈಯರ್ ಎಜುಕೇಶನ್ ಮಾಡಿದವ್ರಿಗೆ ಕೊಡ್ತೀವಿ. ಅಂಥವ್ರೆಲ್ಲರೂ ಈ ಒಂದು ಕಾರ್ಯಕ್ರಮ ಇದು ಹೊಸದಾಗಿ ನಮ್ಮ ಮೋದಿ ಸಾಹೇಬರು ತಂದಿದ್ದರಿಂದ ಇದು ಮೂರು ವರ್ಷದ ಮೂರು ವರ್ಷ ಈ ಸತತವಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ ಪ್ರತಿಯೊಂದು ಜಿಲ್ಲೆಯಲ್ಲಿ. ಇದು ಮೂರನೇ ವರ್ಷ. ಇನ್ನೂ ಒಂದು ವರ್ಷ ನಡೆಸ್ಬೇಕಂತ ಗೌರ್ಮೆಂಟ್ನವರು ಇದನ್ನ ಫಿಕ್ಸ್ ಮಾಡಿದ್ದಾರೆ. ಎಲ್ಲ ಜಿಲ್ಲೆಯವರು ಬಂದು, ಎಲ್ಲ ಇಂಡಸ್ಟ್ರಿನವರು ಬಂದು ಇದರ ಸದುಪಯೋಗ ತಗೋಬೇಕು. ಇದು ಸದುಪಯೋಗ ತಗೊಳ್ಳೋದ್ರಿಂದ ಈಗ ನಮ್ಮಲ್ಲಿ ಇಲ್ಲಿ ಟೆಕ್ನಿಕಲ್ ಸೆಷನ್ ನಡೀತದೆ, ನಾವು ಕೇಳ್ಬೋದು. ಅವರು ಡಿಟೇಲ್ ಆಗಿ ಅವರು ಅದ್ರ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ಅವರು ಇದು ಸ್ಪೀಚ್ ಕೊಡ್ತಾರೆ. ಅದು ಯಾವ ತರ ಝಡ್ ಡಿ ತಗೊಂಡ್ರೆ ಏನು ಅನುಕೂಲ ಆಗುತ್ತೆ, ಲೀನ್ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ, ಎಕ್ಸ್ಪೋರ್ಟ್ನವರಿಗೆ ಏನು ಅನುಕೂಲ ಆಗುತ್ತೆ, ಅದನ್ನೆಲ್ಲ ಅವರು ಪ್ರತಿಯೊಂದು ಈಗ ಕೂಲಂಕುಷವಾಗಿ ಮೂರು ಜನ ಸ್ಪೀಕರ್ ಇದ್ದಾರೆ. ಮೂರು ಜನನು ಒಂದು ಒಳ್ಳೆ ಬೈಟ್ ಕೊಡ್ತಾರೆ. ಅದಕ್ಕೋಸ್ಕರ ಅವರ ಅನುಭವವನ್ನು ತೆಗೆದುಕೊಂಡು ಯಾರಿಗೆ ಸರ್ಟಿಫಿಕೇಟ್ ಬೇಕಾಗುತ್ತೆ ಅವರು ಇಲ್ಲಿ ಅವರಲ್ಲಿ ಮಾಡದೇ ಇದ್ರೆ ಅವರಲ್ಲೇನೆ ನಮ್ಮ ಸರ್ಟಿಫಿಕೇಟ್ ಮಾಡ್ಕೊಳ್ಳೋ ಎಕ್ಸ್ಪರ್ಟ್ಸ್ ಇದ್ದಾರೆ. ಆ ಎಕ್ಸ್ಪರ್ಟ್ಗಳು ಎಲ್ಲಾನು ಅವ್ರನ್ನ ನಂಬರ್ ತಗೊಂಡು ಮೀಟ್ ಮಾಡಿ ಅವ್ರ ಜೊತೆ ಆ ಸರ್ಟಿಫಿಕೇಟ್ ತಗೋಬೇಕಂತ ತಮ್ಮಲ್ಲಿ ಕೇಳ್ತಾ ಇದೀವಿ ಸರ್.
ಜೆಡ್ ಕಾರ್ಯಕ್ರಮದ ಪರವಾಗಿ ಒಂದು ದಿನದ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ನಮ್ಮ micro small and medium enterprises ಅವರಿಗೆ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂದ್ರೆ, ಆ, ತಾವು ತಯಾರಿಸುವಂತಹ ವಸ್ತುಗಳಾಗಲಿ ಅಥವಾ ಸರ್ವಿಸ್ ರಿಲೇಟೆಡ್ ಆಗಲಿ, ಯಾವ ತರ zero effect zero defect process ಅಲ್ಲಿ ಅವರು ತಮ್ಮ ವಸ್ತುವನ್ನು ತಯಾರಿಸಬಹುದು ಅಂತ ಅನ್ನುವ, ಅದ್ರ ಜೊತೆ ಯಾವ ತರ ಅವರು ಸಿಂಕ್ರನೈಸ್ ಆಗಿ ಅಥವಾ ವೆರಿ ಸಿಂಗ್ ಲೀನ್ ಪ್ರಾಸೆಸ್ ಅಲ್ಲಿ ಪ್ರೊಡಕ್ಷನ್ ಪ್ರಾಸೆಸ್ ಮಾಡ್ಬೋದು ಅನ್ನೋ ಕುರಿತಂತೆ ಒಂದು ದಿನದ ಆ, ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಕಾಶಿ ಹಾಗೂ ಚೇಂಬರ್ ಆಫ್ ಕಾಮರ್ಸ್ ಅವರ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಎಲ್ಲರೂ ಈ ಪ್ರೋಗ್ರಾಮ್ ಅನ್ನು ಉಪಯೋಗ ಪಡ್ಕೊಳ್ಬೇಕಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ತೇನೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.